Hi friends, welcome to my YouTube channel. ನಾವು ಸಡನ್ನಾಗಿ ನೈಟ್ ಊಟಿ ಟ್ರಿಪ್ ಪ್ಲ್ಯಾನ್ ಮಾಡಿ ಅರ್ಲಿ ಮಾರ್ನಿಂಗ್ ಅರೌಂಡ್ ಸಿಕ್ಸ್ ತರ್ಟಿಯಾಗಿ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಆಗಿದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು ಏಯ್ಟ್ ಓ ಕ್ಲಾಕ್. ನಾವಿವಾಗ ಬ್ಯಾಂಗ್ಳೂರು ಮೈಸೂರು ಹೈವೇಯಲ್ಲಿದ್ದೀವಿ. ಆಲ್ಮೋಸ್ಟ್ ಮೈಸೂರು ರೀಚ್ ಆಗಿದ್ದೀವಿ. ಇನ್ನೇನು ಮೈಸೂರು ರೀಚ್ ಆಗ್ತೀವಿ. ವಿವೇಕ್ ಅವರು ಡ್ರೈವ್ ಮಾಡ್ತಾ ಇದ್ದಾರೆ. ಸೊ ಕ್ಲೈಮೇಟ್ ತುಂಬ ಕೂಲಾಗಿದೆ, ಅಂದರೆ ಮಾರ್ನಿಂಗ್ ಅಲ್ವಾ, ಸೊ ಸನ್ನಿ ಆಗಿಲ್ಲ. ಇವಾಗ ನಾವು ಮೈಸೂರು ರೀಚ್ ಆದ್ವಿ. ನೋಡಿ ಮೈಸೂರು ಎಷ್ಟು ಕ್ಲೀನ್ ಆಗಿದೆ. ಅದಕ್ಕೆ ಅಲ್ವಾ ಮೈಸೂರನ್ನ ಕ್ಲೀನ್ ಸಿಟಿ ಅಂತ ಕರೆಯೋದು. ಟ್ರಾಫಿಕ್ ಸಹ ತುಂಬ ಕಮ್ಮಿ ಇದೆ ಇಲ್ಲಿ. ಬ್ಯಾಂಗ್ಳೂರನ್ನ ಕಂಪೇರ್ ಮಾಡಿದರೆ ಇಲ್ಲಿ ಟ್ರಾಫಿಕ್ ಸಹ ತುಂಬ ಕಮ್ಮಿ ಇದೆ. ಸೊ ನಾವು ಸಿಟಿ ಒಳಗಡೆನೇ ಬಂದ್ವಿ, ರಿಂಗ್ ರೋಡನ್ನ ಮಿಸ್ ಮಾಡಿಬಿಟ್ಟು ಟ್ರಾಫಿಕ್ ಕಮ್ಮಿ ಇರುತ್ತೆ ಅನ್ನೋ ರೀಸನ್ಗೋಸ್ಕರ. ನೋಡಿ ಎಷ್ಟು ಕ್ಲೀನಾಗಿದೆ. ಸೊ ಈ ರೋಡ್ ಬಂದುಬಿಟ್ಟು ಮೈಸೂರು ಪ್ಯಾಲೇಸ್ ರೋಡ್. ನೋಡಿ ಮೈಸೂರು ಪ್ಯಾಲೇಸ್ ಕಾಣಿಸ್ತಾ ಇದೆ. ಸೊ ಅದ್ರ ಮುಂದೆನೇ ನಾವು ಹೋಗಿದ್ದು. ಸೊ ನಮಗೆ ಇವಾಗ ತುಂಬ ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್. ನಾವು ಇವಾಗ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು. ನೆಕ್ಸ್ಟ್ ಎಲ್ಲೇ ನಮಗೆ ಬ್ರೇಕ್ಫಾಸ್ಟ್ ಸಿಕ್ಕಿದ್ರು ತಿಂತೀವಿ ಅನ್ನೋ ಅಷ್ಟರಲ್ಲೇ ನಮಗೊಂದು ಹೋಟೆಲ್ ಸಿಕ್ಕಿದೆ, ಅನಘ ಗ್ರ್ಯಾಂಡ್ ಅಂಥೇಳಿ. ಸೊ ನಾವಿಲ್ಲಿ ಸ್ಟಾಪ್ ಮಾಡಿದ್ದೀವಿ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ನನಗೆ ದೋಸೆ ಮತ್ತು ವಿವೇಕ್ ಅವರಿಗೆ ಇಡ್ಲಿ ವಡ ತೊಗೊಂಡಿದ್ದೀವಿ. ಸೊ ನಾವು ಬ್ರೇಕ್ಫಾಸ್ಟ್ ಮಾಡಿ ನೆಕ್ಸ್ಟ್ ನಾವು ರೀಚ್ ಆಗಿದ್ದು ಬಂಡೀಪುರ ಫಾರೆಸ್ಟ್ ರೋಡು. ವ್ಯೂ ಮಾತ್ರ ಸೂಪರ್. ಬಟ್ ನಮ್ಗೆ ಈ ಸಲ ಇಲ್ಲಿ ಎನಿಮಲ್ ನೋಡೋಕ್ಕೆ ಸಿಕ್ಕಲಿಲ್ಲ. ಲಾಸ್ಟ್ ಟೈಮ್ ನಮ್ಗೆ ವಯನಾಡು ಹೋಗ್ಬೇಕಾದ್ರೆ ಸಿಕ್ಕಿತ್ತು. ಸೊ ಚೆನ್ನಾಗಿದೆ, ವ್ಯೂ ಮಾತ್ರ ಚೆನ್ನಾಗಿದೆ. ಇಲ್ಲಿಗೆ ಬಂಡೀಪುರ ಫಾರೆಸ್ಟ್ ಮುಗಿಯುತ್ತೆ. ಅದಕ್ಕೆ ವಂದನೆಗಳಂತ ಬೋರ್ಡ್ ಹಾಕಿದ್ದಾರೆ. ನೀವು ನೋಡ್ತಾ ಇದ್ದೀರಾ ತಾನೇ, ಆ ಕಡೆಯಿಂದ ಬಂದಿರೋ ವೆಹಿಕಲ್ನ ಚೆಕ್ ಮಾಡ್ತಾ ಇದ್ದಾರೆ. ಸೊ ಇಲ್ಲೇ ಇರೋದು ಕರ್ನಾಟಕ ಮತ್ತು ತಮಿಳ್ನಾಡು ಬಾರ್ಡರು. ಸೊ ಬಂಡೀಪುರ ಫಾರೆಸ್ಟ್ ಮುಗಿದ ಮೇಲೆ ಸ್ಟಾರ್ಟ್ ಆಗೋದೇ ಮಧುಮಲೈ ಫಾರೆಸ್ಟ್. ಅದಿರೋದು ತಮಿಳ್ನಾಡಲ್ಲಿ. ನೀವು ನೋಡ್ತಾ ಇದ್ದೀರಾ ತಾನೇ, ಎಲ್ಲೋ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಅದು ಬಾರ್ಡರ್, ಕರ್ನಾಟಕ ಮತ್ತು ತಮಿಳ್ನಾಡು ಬಾರ್ಡರ್. ಸೊ ನಾವು ಬಾರ್ಡ್ರ್ ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಬ್ರಿಡ್ಜ್ ಸಿಗುತ್ತೆ. ಬ್ರಿಡ್ಜ್ ಆದಮೇಲೆ ಅಲ್ಲಿ ತಮಿಳ್ನಾಡು ಚೆಕ್ ಪೋಸ್ಟ್ ಸಿಗುತ್ತೆ. ಸೊ ಅಲ್ಲಿ ಪೊಲೀಸರು, ತಮಿಳ್ ತಮಿಳ್ನಾಡು ಪೊಲೀಸವರು ಇರ್ತಾರೆ. ಅವರು ನೀವು ನೋಡ್ತಾ ಇರೋ ಹಾಗೆ ಎರಡು ಮೂರು ಗಾಡಿನ ಸೈಡ್ ಹಾಕಿಬಿಟ್ಟು ಚೆಕ್ ಮಾಡ್ತಾಯಿದ್ರು, ಡಿಕ್ಕಿ ಚೆಕ್ ಮಾಡ್ತಾಯಿದ್ರು. ಮತ್ತು ಏನಾದರೂ ನಿಮ್ಮ ಆಲ್ಕೋಹಾಲು, ಡ್ರಗ್ಸು ಏನಾದರೂ ಇದೆಯಾ ಅಂತ ಕೇಳ್ತಾಯಿದ್ರು. ಆಮೇಲೆ ಅವರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ವೆಹಿಕಲ್ನ ಚೆಕ್ ಮಾಡ್ತಾರೆ, ಎಲ್ಲ ಡಿಕ್ಕಿ ಎಲ್ಲ ಓಪನ್ ಮಾಡಿ. ಬಟ್ ನಮ್ಮದೇನು ಆ ಥರ ಚೆಕ್ ಮಾಡಲಿಲ್ಲ. ನೀವು ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದರು, ಮತ್ತು ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದರು ಅಷ್ಟೇ. ಸೊ ಸೊ ಇವಾಗ ಇದು ಮಧುಮಲೈ ಫಾರೆಸ್ಟ್ ರೋಡು. ಇಲ್ಲಿಂದ ನಮ್ಗೆ ನೆಕ್ಸ್ಟು ಮಧುಮಲೈ ಫಾರೆಸ್ಟ್ ಸಫಾರಿ ಸಿಗುತ್ತೆ. ಸೊ ಅಲ್ಲಿ ನಮಗೆ ಎರಡು ರೂಟ್ ಸಿಗುತ್ತೆ, ಒಂದು ಲೆಫ್ಟಲ್ಲಿ, ಒಂದು ಸ್ಟ್ರೈಟ್. ಸ್ಟ್ರೈಟ್ ಹೋದರೆ ಗುಡಲೂರು ಹೋಗಿ ಊಟಿ ಹೋಗುತ್ತೆ. ಲೆಫ್ಟ್ ತೊಗೊಂಡು ಹೋದರೆ ನಾವು ಮಸಿನಗುಡಿ ಮೂಲಕ ಊಟಿ ರೀಚ್ ಆಗ್ಬೋದು. ಸೊ ನಾವು ಲೆಫ್ಟ್ ತೊಗೊಂಡು ತೊಗೊಂಡು ನಾವು ಊಟಿ ಕಡೆ ಹೋದ್ವಿ. ಸೊ ನಮ್ಗೆ ಲೆಫ್ಟ್ ತೊಗೊಂಡು ಹೋಗ್ಬೇಕಾದ್ರೆ ನಮಗೊಂದು ಚೆಕ್ ಪೋಸ್ಟ್ ಸಿಗುತ್ತೆ. ಸೊ ನಮಗೆ ಈ ವಿಷಯ ಗೊತ್ತಿರಲಿಲ್ಲ, ನಾವು ಇ ಪಾಸ್ ತೊಗೋಬೇಕಿತ್ತು ಅಂಥೇಳಿ ನಾವು ತೊಗೊಂಡಿರಲಿಲ್ಲ. ಸೊ ವಿವೇಕ್ ಅವ್ರು ಹೋಗಿ ಇ ಪಾಸ್ ತೊಗೊಬರೋಕ್ಕೆ ಹೋಗಿದ್ದಾರೆ. ಸೊ ತುಂಬ ವೆಹಿಕಲ್ಸ್ ಅಂತ ಇತ್ತಿದ್ದೆ. ಸೊ ನಾವಿವಾಗ ಇ ಪಾಸ್ ತೊಗೊಂಡು ಊಟಿ ಕಡೆ ಹೊರಟ್ವಿ. ಸೊ ನಾವೊಂದು ಸಜೆಷನ್ ಏನು ಕೊಡ್ತೀನಿ ಅಂತ ಅಂದರೆ, ಈವನ್ ಊಟಿ ಆರ್ ಕೊಡೈಕೆನಾಲ್ ಹೋಗಬೇಕಾದ್ರೆ ಇ ಪಾಸ್ನ ಆಲ್ರೆಡಿ ಆನ್ಲೈನಲ್ಲಿ ಮಾಡಿಸ್ಕೊಂಡು ಹೋದರೆ ಟೈಮ್ ಸೇವ್ ಆಗುತ್ತೆ ಮತ್ತು ನಿಮಗೂ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ನೀವು ಅಲ್ಲೂ ಸಹ ಮಾಡಿಸ್ಕೋಬೋದು, ಅಲ್ಲಿ ಟ್ವೆಂಟಿ ಆರ್ ತರ್ಟಿ ರುಪೀಸ್ ತೊಗೊತಾರೆ. ಸೊ ಅದಕ್ಕೋಸ್ಕರ ನಾನು ನೀವು ಆನ್ಲೈನಲ್ಲಿ ಮಾಡ್ಕೊಂಬಂದರೆ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾಯಿದ್ದೀನಿ. ಈ ರೋಡ್ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಪೀಸಾಗಿತ್ತು. ಈ ರೋಡು ಬೈಕ್ ರೈಡ್ ಮಾಡೋರಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಬೈಕ್ ರೈಡ್ ಮಾಡೋರಿದ್ದರೆ ಸೊ ಈ ರೋಡನ್ನ ಚೂಸ್ ಮಾಡ್ಕೊಳ್ಳಿ. ನಾನಂತೂ ಫುಲ್ ಟಯರ್ಡ್ ಆಗಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇದ್ದೀರ ತಾನೇ, ನನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಟಯರ್ಡ್ ಆಗಿದ್ದೀನಿ ಅಂತ. ಇವನ್ ವಿವೇಕ್ ಸಹ ತುಂಬ ಟಯರ್ಡ್ ಆಗಿದ್ದಾನೆ. ಈ ರೋಡ್ ನೋಡಿದರೆ ನನಗೆ ನಮ್ಮ ಬುಲೆಟ್ ನೆನಪಾಗ್ತಾ ಇದೆ. ಆ ಬುಲೆಟ್ ನಾವು ಸೇಲ್ ಮಾಡದೇ ಇದ್ದಿದ್ದರೆ ಬುಲೆಟಲ್ಲಿ ಬರ್ಬೋದಿತ್ತು ಈ ರೋಡಲ್ಲಿ. ಬುಲೆಟ್ ರೈಡ್ ಮಾತ್ರ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ನಾನಿವಾಗ ಮಿಸ್ ಮಾಡ್ಕೊತಾ ಇದ್ದೀನಿ. ಬಟ್ ವ್ಯೂ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್. ರಕ್ಷಿತ್ ಶೆಟ್ಟಿ ಅವ್ರು ಹೇಳ್ತಾರಲ್ವ, ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಮೂವಿಲಿ ಕೆಲವೊಂದು ಸಲ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿ ಇಷ್ಟ ಆಗುತ್ತೆ ಅಂತ. ಸೇಮ್ ಹಾಗೆ ಇದೆ ಫ್ರೆಂಡ್ಸ್, ಈ ಪ್ಲೇಸ್ ಮಾತ್ರ ಸೂಪರ್ವಾಗಿದೆ. ಈ route may be morning means ಡೇಯಲ್ಲಿ ಮಾತ್ರ ಓಪನ್ ಇರುತ್ತೆ ಅಂದ್ಕೊತೀನಿ, ನೈಟ್ ಟೈಮ್ ಕ್ಲೋಸ್ ಇರುತ್ತೆ. ಯಾಕಂದರೆ ಈ ರೂಟಲ್ಲಿ ನಿಮಗೆ thirty six hair bend curves ಇರುತ್ತೆ, ಅದು ತುಂಬ ಕರ್ವ್ಸ್ ತುಂಬ ಡೀಪಾಗಿರುತ್ತೆ. ಸೊ ಅದಕ್ಕೆ ನೈಟ್ ಟೈಮ್ ಇಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇದೆ ಅಂತೇಳಿ ಕ್ಲೋಸ್ ಮಾಡಿರ್ತಾರೆ. ಸೊ ಬರಬೇಕಾದ್ರೆ ನಮಗೆ ಯಾವುದು ರಿಟರ್ನ್ ವೆಹಿಕಲ್ ನಾನು ಅಬ್ಸರ್ವ್ ಮಾಡ್ದಂಗೆ ನನಗೆ ಯಾವುದು ಜಾಸ್ತಿ ಸಿಕ್ಕಿಲ್ಲ, ಎಲ್ಲ ಊಟಿಗೆ ಹೋಗೋ ವೆಹಿಕಲ್ಲೇ ಇದ್ವು. ಸೊ ವ್ಯೂಸ್ ಮಾತ್ರ ಚೆನ್ನಾಗಿತ್ತು. ಇನ್ನೇನು ಊಟಿ ರೀಚ್ ಆಗ್ತಾ ಇದ್ದೀವಿ ಅನ್ನೋ ಅಷ್ಟೊತ್ತಿಗೆ ಕ್ಲೈಮೇಟ್ ಸಡನ್ನಾಗಿ ಚೇಂಜ್ ಆಗೋಯಿತು, ಫುಲ್ ಕೂಲ್ ಆಗೋಯಿತು. ನನಗಂತೂ ತುಂಬಾ ಖುಷಿ ಆಯಿತು ಆ ಕ್ಲೈಮೇಟ್ನ ನೋಡಿ. ಮತ್ತು ಚಿಕ್ಕ ಚಿಕ್ಕದಾಗಿ ಅಲ್ಲಲ್ಲಿ ಮಳೆ ಬರ್ತಾಯಿತ್ತು. ಸೊ ತುಂಬ ಎಂಜಾಯ್ ಮಾಡ್ಕೊಂಡು ನಾವು ಹೋದ್ವಿ ಹೋಗಬೇಕಾದ್ರೆ. ನಾವು already on the way breakfast ಮಾಡಿದ್ರಿಂದ ನಾವೇನು ಬ್ರೇಕ್ಫಾಸ್ಟ್ ಎಲ್ಲೂ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ನಾವು ಇದು ಪ್ರೀ ಪ್ಲ್ಯಾನ್ ಆಗಲಿಲ್ವಲ್ಲ ಟ್ರಿಪ್ಪು, ಸೊ ಸಡನ್ ಪ್ಲ್ಯಾನ್ ಇರೋಕ್ಕೋಸ್ಕರ ನಾವು ರೂಮೇನು ಮುಂಚೆನೇ ಬುಕ್ ಮಾಡಿರಲಿಲ್ಲ home stay. So on the way ಬರಬೇಕಾದ್ರೆ ನಾನು ಹೋಮ್ ಸ್ಟೇ ಬುಕ್ ಮಾಡಿದ್ದೆ. ಇದು ನಮ್ಮ ಹೋಮ್ ಸ್ಟೇ ಮುಂದೆ ಇರೋ ವ್ಯೂ. ನಮ್ಮ ಹೋಮ್ ಸ್ಟೇ ಸ್ವಲ್ಪ ಹೈಟಲ್ಲಿತ್ತು, ಸೊ ಅದಕ್ಕೆ ತುಂಬ ಜೋರಾಗಿ ಗಾಳಿ ಬರ್ತಾಯಿತ್ತು. ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಹೋಮ್ ಸ್ಟೇ ಹೇಗಿದೆ ಅಂತ ತೋರಿಸ್ತೀನಿ. ಇದೇ ನಮ್ಮ ಹೋಮ್ ಸ್ಟೇ, ಚೆನ್ನಾಗಿದೆ. ನಾವಿವಾಗ ಚೆಕ್ ಇನ್ ಆಗಿ ಒಳಗಡೆ ರೂಮ್ ನೋಡ್ಕೊ ಬಂದಿದ್ದೀವಿ.
Okay, not bad. So ನಾನಿವಾಗ ಫ್ರೆಶ್ ಅಪ್ ಆಗಿ ಸೈಟ್ ಸೀಯಿಂಗ್ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಸೊ ಹೋಟೆಲ್ ಬಗ್ಗೆ ಹೇಳಬೇಕಂದ್ರೆ ನನಗೇನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, because ನಾವು ಆನ್ the way ಬರಬೇಕಾದ್ರೆ ಬುಕ್ ಮಾಡಿರೋದು. ಸೊ ಓಕೆ ಓಕೆ ನಾನು ಚೆನ್ನಾಗಿದೆ ಅಂತಲೂ ಹೇಳಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳಲ್ಲ. ಇದೇ ನೋಡಿ ನನ್ನ ಔಟ್ಫಿಟ್ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಸ್ವಲ್ಪ ಹೈಟ್ ಪ್ಲೇಸಲ್ಲಿ ಇರೋದ್ರಿಂದ ಹೋಮ್ ಸ್ಟೇ ತುಂಬ ಗಾಳಿ ಬರ್ತಾಯಿತ್ತು. ನೀವು ನೋಡಿದಿರತ್ತೆ ನನ್ನ ಕೂದಲು ಹೆಂಗೆ ಹಾರ್ತಾಯಿತ್ತು. ಸೊ ತುಂಬ ಗಾಳಿ ಬರ್ತಾಯಿತ್ತು. ಸೊ ನಾವಿವಾಗ ಲಂಚ್ಗೆ ಹೋಗ್ತಾ ಇದ್ದೀವಿ. ಲಂಚ್ ನೆಕ್ಸ್ಟ್ ನಾವು ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ಡಿಸೈಡ್. ನಾವು ಫಸ್ಟ್ ಬಂದಿರೋ ಪ್ಲೇಸು ಪೈನ್ ಫಾರೆಸ್ಟ್. ಈ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ನಾವು ಹೋದಾಗ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು, ಅದಕ್ಕೆ ನಾವು ಕಾರಲ್ಲೇ ಕೂತ್ಕೊಂಡಿದ್ವಿ. ಸೊ ಮಳೆ ನಿಂತ ಮೇಲೆ ನಾವು ಒಳಗಡೆ ಎಂಟ್ರಿ ಫೀಸ್ ತೊಗೊಂಡು ಒಳಗಡೆ ಹೋದ್ವಿ. The place ಮಾತ್ರ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಮಳೆ ಬರ್ತಾ ಇರಲ್ವಲ್ಲ, ಸೊ ಅದಕ್ಕೆ ನಾನು ಸ್ವಲ್ಪ ರೀಲ್ಸು ಮತ್ತು ಫೋಟೋಸ್ ತೊಗೊಂಡೆ. ಮತ್ತು ಇಲ್ಲಿ ನೀವು ನೋಡ್ತಾ ಇದ್ದಂಗೆ ಹಾರ್ಸ್ ಎಲ್ಲ ಇದೆ ಅಲ್ವಾ, ಸೊ ಇಲ್ಲಿ ಹಾರ್ಸ್ ರೈಡ್ ಸಹ ಇದೆ, ಮೇ ಬಿ ಪೇ ಮಾಡಬೇಕನ್ಸುತ್ತೆ. ಮತ್ತು ಇಲ್ಲಿ ಫೋಟೋಗ್ರಾಫರ್ಸ್ ಸಹ ಇದ್ದಾರೆ. ನೀವು ಫ್ಯಾಮಿಲಿ ಫೋಟೋ ಇಲ್ಲ ಗ್ರೂಪ್ ಫೋಟೋ ಸಹ ತೊಗೊಳ್ಬೋದು ಇಲ್ಲಿ. ಸೊ ಮಳೆ ಬಂದು ಬಂದಿದ್ದರಿಂದ ಸ್ವಲ್ಪ ಜಾಗ ಎಲ್ಲ ಸ್ವಲ್ಪ ಸ್ಲಿಪ್ಪರಿ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಗೊಚ್ಚೆ ಗೊಚ್ಚೆ ಕಾಣಿಸ್ತಾ ಇದೆ ಅಲ್ವಾ, ಅದರಿಂದನೇ ನನಗೆ ಇಷ್ಟ ತುಂಬ ಇಷ್ಟ ಆಗಿರೋ ಪ್ಲೇಸ್ ಅಂದರೆ ಇದು. ನನಗೆ ತುಂಬಾ ಇಷ್ಟ ಆಯಿತು ಇದು ನೋಡಿ. ಆ ವ್ಯೂ, ಆ ನೀರು, ಆ ಮೇ ಬಿ ಅದು ಕೆರೆ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು. ಸೊ ನಾವು ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಬರಬೇಕಾದ್ರೆ ನಮಗೆ ಆನ್ the way carrot ಸಿಕ್ತು. ನನ್ನ ಫ್ರೆಂಡ್ ಮುಂಚೆನೇ ಹೇಳಿದ್ಲು, ನೀನು ಊಟಿ ಹೋದರೆ ಕ್ಯಾರೆಟ್ ಟೇಸ್ಟ್ ಮಾಡು ಅಂತೇಳಿ. ಬಟ್ ಕ್ಯಾರೆಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ನೆಕ್ಸ್ಟ್ ಹೋಗಿದ್ದು ಊಟಿಲ ಊಟಿಯಲ್ಲಿರೋ ಬೊಟ್ಯಾನಿಕಲ್ ಗಾರ್ಡನ್ಗೆ. ಸೊ ಚೆನ್ನಾಗಿತ್ತು ಗಾರ್ಡನ್ನು ಅಲ್ಲಿ. ಬಟ್ ಜಾಸ್ತಿ ಚಿಕ್ಕ ಮಕ್ಕಳೇ ಇದ್ದರು. ಆಬ್ವಿಯಸ್ಲಿ ಗಾರ್ಡನ್ನು ಪಾರ್ಕ್ ಅಂದ ತಕ್ಷಣ ಮಕ್ಕಳೇ ಇರ್ತಾರೆ. ನಾವು ಅಷ್ಟು ಇನ್ ಡೆಪ್ತಾಗಿ ಏನೂ ನೋಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ವಿವೇಕ್ಗೆ ಹಿಂಗೆಲ್ಲ ಪಾರ್ಕ್ ಹೋಗೋದಂದರೆ ಇಷ್ಟ ಇರಲಿಲ್ಲ. ಸೊ ನಾವು ಜಾಸ್ತಿ <clears throat> ಏನು ಇಂಟ್ರೆಸ್ಟ್ ಕೊಟ್ಟು ನೋಡೋಕ್ಕೆ ಹೋಗಿರಲಿಲ್ಲ. ಹಾಗೆ ಒಂದು ರೌಂಡ್ ನೋಡಿಕೊಂಡು ಅಲ್ಲಿ ಫ್ಲವರ್ ಗಾರ್ಡನ್ ಎಲ್ಲ ಇತ್ತು ಗ್ಲಾಸ್ ಹೌಸ್ ಒಳಗಡೆ. ಸೊ ಅಲ್ಲೆಲ್ಲ ಹೋಗಿಬಿಟ್ಟು ಅದನ್ನೆಲ್ಲ ಒಂದು ರೌಂಡ್ ನೋಡಿಕೊಂಡು ಫೋಟೋಸ್ ತಗೊಂಡು ವೀಡಿಯೋಸ್ ಮಾಡಿಕೊಂಡು ಹಾಗೆ ಆಚೆ ಬಂದ್ವಿ. ಬಟ್ ಅಲ್ಲಿ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು, because ಸಣ್ಣದಾಗಿ ಮಳೆನೂ ಬರ್ತಾಯಿತ್ತು. ಸೊ ವ್ಯೂ ಚೆನ್ನಾಗಿತ್ತು. ಸೊ ನಾವು ಹಾಗೆ ಆಚೆ ಬಂದ್ವಿ. ಆಚೆ ಬಂದ್ಬಿಟ್ಟು ನಮಗೆ ತುಂಬ ಚಳಿ ಆಗ್ತಾಯಿತ್ತು ಅಂಥೇಳಿ ಟೀ ಕುಡಿಯೋಕೆ ನಾವು ಅಲ್ಲಿಂದ ಟೀ ಕುಡ್ಕೊಂಡು ಮತ್ತೆ ರಿಟರ್ನ್ ಹೋಮ್ ಸ್ಟೇಗೆ ಹೋದ್ವಿ. ಹೋಮ್ ಸ್ಟೇಗೆ ಹೋಗಿ ಫ್ರೆಶ್ ಅಪ್ ಆಗಿ ಸೊ ಡಿನ್ನರು ಹೋಮ್ ಸ್ಟೇಯಲ್ಲೇ ಮಾಡಿದ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಸೊ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನನ್ನ ನೆಕ್ಸ್ಟ್ ಡೇ ಊಟಿ ಟ್ರಿಪ್ ಡೀಟೇಲ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. Thank you.